ಸರ್,
ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ ಅಧ್ಯಕ್ಷನಾಗಿ ನಾನು ಈ ದಿನ ಮಾನ್ಯ ಮುಖ್ಯಮಂತ್ರಿಗಳ ಕರೆಗೆ ಹೋಗೊಟ್ಟು ಇವತ್ತು ವಿಧಾನಸೌಧದಲ್ಲಿ ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ನಮ್ಮ ಗಾಣಿಗ ಸಮಾಜಕ್ಕೆ ಹೆಚ್ಚಿನ ಸವಲತ್ತು, ನಿಗಮ ಮಂಡಳಿ ಹಾಗೂ ನೂರು ಕೋಟಿ ಹಣ ಹಾಗೂ ಅಖಿಲ ಕರ್ನಾಟಕ ಗಾಣಿಗರ ಸಂಘಕ್ಕೆ ಐದು ಕೋಟಿ ಏನು ಅನುದಾನ ಬಿಡುಗಡೆ ಮಾಡ್ತೀವಿ ಅಂದಿದ್ರು. ಆ ಅನುದಾನಕ್ಕೆ ಯಾವಾಗ ಬಿಡುಗಡೆ ಮಾಡ್ತೀರಾ? ಈ ಬಡ್ಜೆಟ್ನಲ್ಲಿ ನಮ್ಮ ಈ ಗಣ ಗಾಣಿಗ ಸಮಾಜಕ್ಕೆ ಹೆಚ್ಚಿನ ಸವಲತ್ತು ಕೊಡಬೇಕು. ನಿರುದ್ಯೋಗದಿಂದ ಬಳಲ್ತಿರುವ ನಮ್ಮ ಜನಾಂಗ, ಕಸುಬು ವಂಚಿತ ಜನಾಂಗವನ್ನು ಮೇಲೆತ್ತುವ ಕೆಲಸವನ್ನು ಮಾಡ್ತೀನಿ, ಎಲ್ಲ ಸಮಾಜಕ್ಕೂ ನಾವು ಚಿರಋಣಿಯಾಗಿರ್ತೀನಿ ಅಂತ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಗಾಣಿಗ ಸಮಾಜಕ್ಕೆ ನೀಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅದಕ್ಕೆ ನಾವು ಗಾಣಿಗ ಸಮಾಜ ಇವತ್ತಿನ ದಿವಸ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸಮಾಜವನ್ನು ಮೇಲೆತ್ತುವ ಕಾರ್ಯವನ್ನು ಮಾಡ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಇವತ್ತು ತಿಳ್ಕೊಂಡಿದ್ದೀವಿ.
ನಿಗಮ ಮಂಡಳಿ ಏನೋ ಸ್ಥಾಪನೆ ಮಾಡಿ ಅದಕ್ಕೆ ಹೆಚ್ಚು ಅನುದಾನ ನೀಡಬೇಕು ಅಂತ ಏನೋ ಒತ್ತಾಯ ಮಾಡಿದ್ರಾ?
ಖಂಡಿತವಾಗ್ಲೂ ನಮ್ಮ ಈ ಗಾಣಿಗ ಸಮಾಜಕ್ಕೆ ಏನು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ನಮ್ಮ ನಿಗಮ ಮಂಡಳಿ ಘೋಷಿಸಿತ್ತು, ಆ ಈಗ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ನಮ್ಮ ನಿಗಮ ಮಂಡಳಿ ಏನು ಅನುಷ್ಠಾನಕ್ಕೆ ತಂದಿಲ್ಲ, ಆ ಅನುಷ್ಠಾನಕ್ಕೆ ತರಬೇಕು. ನಮ್ಮ ಜನಾಂಗಕ್ಕೆ ಏನು ಇವತ್ತು ಕಸುಬು ವಂಚಿತ ಜನಾಂಗಕ್ಕೆ ಎಲ್ಲರಿಗೂ ಕಸುಬು ಕೊಡತಕ್ಕಂತ ಕಾರ್ಯನ ಈಗ ಈ ಸರ್ಕಾರ ಮಾಡ್ತೈತೆ ಅಂತ ನೋಟ್ಟಿದೀವಿ. ಹಾಗೂ ಖಂಡಿತವಾಗ್ಲೂ ಅವರು ಸ್ಪಂದಿಸಿದ್ದಾರೆ, ನಾವು ಈ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ. ಹಾಗೂ ಎಲ್ಲಾ ಜಿಲ್ಲೆಗೂ ಸಮುದಾಯ ಭವನ ಮಾಡಬೇಕು ಅಂತಲೂ ಈ ಸಂದರ್ಭದಲ್ಲಿ ಹೇಳಿದೀವಿ. ಸಮುದಾಯ ಭವನಗಳಿಗೆ ಹಣನು ಬಿಡುಗಡೆ ಮಾಡ್ತೀವಿ ಅಂತ ಈ ಬಡ್ಜೆಟ್ ನಲ್ಲಿ ಸಪರೇಟ್ ಪ್ಯಾಕೇಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಒಟ್ಟಾರೆ ಯಾರಿಗೆ ಧನ್ಯವಾದ ಹೇಳ್ತೀರಾ ಸರ್ ಸರ್ಕಾರಕ್ಕೆ?
ನಾವು ಮಾನ್ಯ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಬಿ ವಿ ನರಸಿಂಹಯ್ಯ, ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ ಅಧ್ಯಕ್ಷರು.
ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ನಮ್ಮ ಗಾಣಿಗ ಸಮಾಜಕ್ಕೆ ಅನುದಾನದ ಅನುದಾನ ಕೊಡಬೇಕು. ಜೊತೆಗೆ ಗಾಣಿಗ ಗಾಣಿಗ ಸಮಾಜಕ್ಕೆ ನಿಗಮ ಮಂಡಳಿ ಪ್ರಸ್ತಾವನೆಯನ್ನು ನಾವು ಇಟ್ಟು ಅವ್ರನ್ನ ಸಿ ಎಂ ನಾವು ಕೇಳಲಿಕ್ಕೆ ಹೋಗಿದ್ರು. ನಮ್ಮ ಅಧ್ಯಕ್ಷರಾದ ಶ್ರೀಯುತ ಬಿ ವಿ ನರಸಿಂಹಯ್ಯನವರು ಮತ್ತೆ ಎ ಕೆ ಜಿ ಎಸ್ನ ರಾಜಶೇಖರ್ ಅವರು ಮತ್ತೆ ಇನ್ನಿತರ ಮುಖಂಡರುಗಳು ಎಲ್ಲ ಸೇರ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳನ್ನ ಇವತ್ತು ನಾವು ಭೇಟಿ ಮಾಡಿದ್ವು. ಭೇಟಿ ಮಾಡಿ ಸಭೆಯಲ್ಲಿ ನಮ್ಮ ಪ್ರಸ್ತಾವನೆಯನ್ನು ಇಟ್ಟು ನಂತರ ನಮ್ಮ ಜನಾಂಗಕ್ಕೆ ನಿಗಮ ಮಂಡಳಿ ಮತ್ತೆ ನಮ್ಮ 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 ಸಮುದಾಯಗಳಿಗೆ, ಎಲ್ಲ ಜಿಲ್ಲೆವಾರು ಸಮುದಾಯಗಳಿಗೆ, ನಮ್ಮ ನಮ್ಮ ಸಮುದಾಯಗಳಿಗೆ ಹಣವನ್ನು ಮೀಸಲಿಟ್ಟು ಅವರಲ್ಲಿ ಸಮುದಾಯವನ್ನು ಕಟ್ಟಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ವು. ಜೊತೆಗೆ ಕಸುಬು ವಂಚಿತರಾದ ನಮ್ಮ ಜನಾಂಗಕ್ಕೆ ಆರ್ಥಿಕ ಸ್ಥಿತಿ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಮತ್ತೆ ಸಾಮಾಜಿಕವಾಗಿ ಸ್ವಾವಲಂಬನೆ ಕೊಡುವ ಸ್ವಾವಲಂಬನೆ ಕೊಡುವಂತ ಒಂದು ವ್ಯವಸ್ಥೆಯನ್ನು ತಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ನನ್ನ ಮುಖ್ಯಮಂತ್ರಿಗಳು. ಹಾಗೆ ನಾನು K P C C O B C ಉಪಾಧ್ಯಕ್ಷನಾಗಿ ನಾನು ಕೂಡ ಮನವಿ ಮಾಡಿದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳನ್ನ. ಅವರು ಕೂಡ ನಮ್ಮ ನಿಗಮ ಮಂಡಳಿಯಲ್ಲಿ ನಮ್ಗೆ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಕಾರಣ ನಾವು ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವೇಣುಗೋಪಾಲ್ ಪರಿಸರ.
ಜೈ ಹಿಂದ್, ಜೈ ಗಾಣಿಗ.